ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ ಅಪ್ಪು ಲೋಹಿತ್. ಇವತ್ತು ನಾವು ಬಂದಿದ್ದೀವಿ ಒಂದು ಬ್ಯೂಟಿಫುಲ್ ಆದಂತ ನೇಚರ್ ಇರೋ ಜಾಗಕ್ಕೆ. ನಮ್ಮ friend Sridhar Kannadiga, most popular in Instagram.
ತುಂಬಾ ಚೆನ್ನಾಗೈತ್ ಪ್ಲೇಸ್, ತೋರಿಸ್ತೀವಿ. ಎಂಜಾಯ್ ಬಂದಿದೀವಿ ಸಂಡೇ.
ಪ್ಲೇಸ್ ಮಾತ್ರ. ಹಾ, Sunday is a fun day ನಿಜವಾಗ್ಲೂ. ವಾವ್.
ಬರಬ್ಬರಿ ನೀರ್ ಬಿಟ್ಟಾರ.
ನೀರ್ ಸಕ್ಕದಾಗ್ಬಿಟ್ಟಾರ ಮಾತ್ರ. ಕುರಿಗಳಂತೂ ಭಾರಿ ಅದಾವ.
ಆಯ್ತು.
ಅಯ್ಯಪ್ಪ. ಆ! ಇದೇನೋ ಮುಳ್ಳಿನ ಚುಸ್ತತಿ. ಹಿಂಗೂ ಅದ. ವಾವ್. ಸ್ವರ್ಗ ಎಂತ ಪ್ಲೇಸ್ ಗೊತ್ತಾ? ಈಗ ನೋಡಿದ್ರೆ ಆರ್ಬಿಡೋಣ ಅಂತ.
ಏನ್ ಅನಿಸ್ತೈತಿ ಈ ಪ್ಲೇಸ್ ನೋಡಿ? ಹೊಡೀರಿ, ಒಂದ್ ಡೈ ಹೊಡೀರಿ.
ಫಸ್ಟ್ ಹೋಗಿ ಡೈ ಹೊಡೆಯೋಣ.
ಓಕೆ.
ಹಾಯ್ ಫ್ರೆಂಡ್ಸ್, ಶೂಟಿಂಗ್ ರೆಡಿ ಆತು. ಈಗ ಹೋಗಿ ಡೈ ಹೊಡೆಯೋದು.
ಡೈ ಹೊಡಿತಾ ಇಳಿದ್ಯಾ?
ನೀರ್ ಮಾತ್ರ ಹೆವಿ ಫೋರ್ಸ್ ಐತಿ. ಯಪ್ಪಾ, ಅದ್ ಹೆಂಗ್ ಇಳಿತೀರ ಏನಪ್ಪ, ಆದ್ರ ಬಿಡಲ್ಲ ಜೋರ್ಗೆ.
ಹುಷಾರಾಗ ಹೋಗ.
ಜೊತೆಗೆ.
ಹಾ.
ಹೆವಿ ಫೋರ್ಸ್ ಐತಿ ಮಾತ್ರ. ಹಾಲೆಲ್ಲ ಎಳ್ಕೊಂಡು ಹೊಂಟೈತಿ.
ಏ, ದೂರ ಹೋದ್ರೆ ಕ್ಲಿಯರಿಟಿ ಹೋಗತ್ತಿ. ಯಾರು?
ನಿತ್ಕ ನಿತ್ಕ. ನೋಡ್ರಿ, ಎಷ್ಟೊಂದ್ ಆಳ ಐತೆ. ಫುಲ್ ಮೀಟ್ರ್ ನಮ್ ಹುಡುಗ. ಇನ್ನು ಕೆಳಗ್ ಹೋಗಿಲ್ಲ, ಅನ್ನ ಆಳ ಐತದ. ಏ, ಹುಷಾರಾಗತ್ತಲ್ಲ, ಎಳಿತೈತಿ. ಲೇ, ಎಳಿತೈತ್ ನೋಡು.
ಬರ ದೇವಡೇನಾ? ದೇವಡೇ. ಹೋದೆ.
ಯಬ್ಬಾ, ನೋಡ್ರಿ ನೋಡ್ರಿ ಲೇ, ಎಲ್ಲಿ ಸಮಸ್ಯೆ ಇಲ್ಲ ಏನಿದೆ.
ಪಕ್ಕ ಬೀಳ್ತೀನಿ, ಬೀಳ್ತೀನಿ. ಇಲ್ಲ.
ಲೇ ಲೋಹಿತ, ಲೇ ಎಳ್ಕೊಂಡ್ ಹೋಗತ್ಲೇ. ನಾನು ವಿಡಿಯೋ ಮಾಡಕ್ ಕೊಟ್ಟಿ, ನಾನು ನಿನಗೆ ಕಾಪಾಡ್ಬೇಕ ವಿಡಿಯೋ ಮಾಡಕ. ಲೇ ಹೊಡಿಲೇ ಉಲ್ಟಾ. ಫ್ರೆಂಡ್ಸ್, ಇವನಿಗೆ ಎತ್ತಕೊಂಬರಕ್ ಹೋಗ್ಬೇಕು ನಾನು ಇವಾಗ. ಲೇ ಬರ್ಲಾ?
ಆಗ್ತೈತೆ.
ಝೂಮ್ ಮಾಡ್ತೇನ್ರಿ.
ಏ, ಇದು ಕಾಣುತ್ತೆ ನಿನಗೆ.
ಹೌದಾ?
ಸಿನಿಮ್ಯಾಟಿಕ್ ಇಡ.
ಸಿನಿಮಾ ಟ್ಯಾಕ್ ಇಟ್ರೆ ಬ್ಲರ್ ಆಕತಿ.
ಸಿನಿಮಾಟಕ್ಕೆ ಇಟ್ಟಿರೋದು.
ನಿನ್ ದಡ್ಡ ಅದಕ್ಕ ಇರ್ಲಿತ್ತ. ಇವು ಕಾಣಬಾರ್ದು ಕೆಳಗೆ.
ಚೆನ್ನಾಗಿ ವಿಡಿಯೋ ಆಗಿತ್ತು, ಆಗಿದ್ದ ಮಸ್ತ್ ಮಾಡಿದ್ವಿ ಊಟ ಮಾಡೋದೆಲ್ಲ. ಇವ್ ಬಂದ್ ಮತ್ತೆ ಆಫ್ ಮಾಡೋದ. ಹೌದಾ? ಇದನ್ನ ಸ್ವಚ್ಛ ಭಾರತ್ ಎಲ್ಲೇ ಬಂದ್ರು ಕ್ಲೀನ್ ಮಾಡೋಕೆ. ಸ್ಟೋರಿ ಮಾಡ ಏನಾಗತ್ತಲ್ಲ ಭಾಳ ಹೊತ್ತು. ನೀನ್ ಕೈ ಕೊಡಲ್ಲ, ಇರ್ಲಿ.
ಇಡೀ
ಏ ಫೋನ್ ಐತ್ರಿ.
ಸುಮ್ಮನೆ ವಿಡಿಯೋ ಸುಮ್ಮನೆ ಇಲ್ಲ ಇದ್ದಾನೆ.
ಬಾಯ್.
Hello friends, hi. Ayyappa, ಉಫ್. ಆಗ್ಲೇ ಎರ್ರಾ ಬೇರಿ ಬಿದ್ದು ನನ್ನ ಹಂಗ ಫುಲ್ ಹಂಗ ಜಾರ್ಕಂಡ್ ಆ ಕಡೆಗೆ ಹೋಗ್ಬಿಟ್ಟಿದ್ದೆ. ಪುಣ್ಯಕ್ಕೆ ನನ್ನ ಫ್ರೆಂಡ್ ಬಂದ ಮತ್ತೆ. ಅಯ್ಯಪ್ಪ, ಸಾಕಾಗ್ಬಿಟ್ಟೈತ್ ನೋಡ್ರಿ. ಇಲ್ಲ ಅದಾನ ಇವಾಗ. ಶ್ರೀ, ಏನಂತೀಯಪ್ಪ, ಹೆಂಗಿತ್ತಪ್ಪ ಸ್ವಿಮ್ಮಿಂಗ್?
ಏ ಏನ್ ಸ್ವಿಮ್ಮಿಂಗ್ ನಿಮ್ದು? ಪಲ್ಟ್ ಪಲ್ಟಿ ಹೊಡೆದ್ ಬಿಟ್ಟನ ಇವನ್ ಜೊತೆಗೆ ಹೋಗಿ ನಾನು.
ಅಯ್ಯೋ, ಅಲ್ಲಿಗೆ ಹೋಗಿದ್ವಿ.
ಅಷ್ಟು ದೂರ ಹೋಗಿದ್ದೆ, ಎಂಡ್ ಡೆಡ್ ಎಂಡ್ ಆ ಕಡೆ.
ಪೂರ್ತಿ ಅಲ್ಲಿ ತನಕ ಹೋಗಿ ಯಪ್ಪ.
ಅಲ್ಲಿಂದ ಹೋಗಿ ವಾಪಸ್ ಬಂದ್ವಿ. ವಾಪಸ್ ಬಂದ್ಮೇಲೆ ಮತ್ ಬಿದ್ದಾನ.
ಅಪ್ಪ, ಅಂತೂ ಇಂತೂ ಅಲ್ಲಿ ಬಿದ್ದು ಎದ್ದು ಆ ಕಡೆ ಸುತ್ಕೊಂಡು ಹೋಗಿ ಬಂದ್ವಪ್ಪ. ಕೇಳ್ರಿ,
ಏನ್ ಸಮಸ್ಯೆ ಇದೆ ಅವನು? ಇವ್ನ ಕರ್ಕೊಂಬರಕ ನಾನ್ ಇಳ್ದೀನಿ, ತೋರ್ಸ್ರಿ ಇಲ್ಲಿ. ಮುಂದಕ್ಕೂ ಹೋಗ್ಬಿಡಲ್ಲ, ಬರೀ ಹಿಂದಕ್ಕೆ ಎತ್ತಿ.
ಅದು ಸುಳಿ ಸುತ್ತೈತಂಗ ಅಲ್ಲಿ.
ನಾನ್ ಇಲ್ಲೇ ಲಾಕ್ ಹಾಕ್ಬಿಟ್ಟಿನಿ. ಇವ್ ನೋಡಿದ್ರೆ ಅಷ್ಟು ದೂರ ಹೋಗ್ಬಿಟ್ಟಾನ. ಆಮೇಲೆ ಹೆಂಗಂಗ ಮಾಡಿ ನಾನು ಈಜಾಡ್ಕೊಂತ ಸೀದಾ ಅಲ್ಲಿಗೆ ಹೋದೆ. ಹೋಗಿ ಅಲ್ಲಿಂದ ಹತ್ತಿ ವಾಪಸ್ ಬಂದೀವಿ. ಮತ್ ಬಿದ್ದಾರಿ ನೀರಾಗ. ಮತ್ ಅಲ್ಲಿಂದ ಹತ್ತು ಬಂದಿ. ದೊಡ್ಡ ಸಮಸ್ಯೆ ಮಾಡಿ ಇಟ್ಟಾನ.
ಅಯ್ಯೋ, ಭಾರಿ ರಿಸ್ಕ್ ಇತ್ತು, ಬಟ್ ಹಿಂದೆ ಮಾತ್ರ ಫುಲ್ ಕರ್ಗೋ ಭಾರಿ ಕಿಕ್ಕಿತ್ತು ಮಾತ್ರ.
ಆದ್ರೂ ಒಂಥರ ಕಿಕ್ಕಿತ್ತಲ್ಲ ಮಜಾ.
ನೀವು ಮತ್ತೆ ಯಾರು ವಿಡಿಯೋ ನೋಡ್ಬಿಟ್ಟು ಇಂಥ ಪ್ಲೇಸ್ಗಳಿಗೆ ಬಂದು ಹುಷಾರಾಗಿರಿ, ಸೇಫ್ ಆಗಿ ಸ್ವಿಮ್ಮಿಂಗ್ ಮಾಡ್ಕೊಂಡು ಹೋಗಿ.
ಸೇಫ್ ಆಗಿದ್ರಿ. ಬಹಳ ಡೇಂಜರ್ ಇದೆ. ಬಹಳ ಜನ ಸತ್ತಿದ್ದಾನೆ, ಸತ್ಯ ಇದೆ. ಯಾರ್ಯಾರು ಬಂದಿದ್ದಾರೆ ಅವ್ರಿಗೆಲ್ಲ ಗೊತ್ತಿರುತ್ತೆ.
ಯಪ್ಪ, ಹೆವಿ ರಿಸ್ಕ್ ಐತ್ ಮಾತ್ರ. ಇಲ್ಲಿ ಮೊದ್ಲೇ ಅಲ್ಲಿ ಹಂಗ ಸುಳಿ ಹಂಗ ಸುತ್ತೈತೆ ಹಂಗ ಇಲ್ಲಿ. ಅಲ್ಲಿ ಮುಂದಕ್ಕೆ ಹೋಗಕ್ ಬಿಡಂಗಿಲ್ಲ, ಹಿಂದಕ್ಕೆ ಬರಕ್ಕೂ ಬಿಡಂಗಿಲ್ಲ, ಜಾರ್ತೈತೆ ಹಂಗ. Never give up.
ಈ ವಿಡಿಯೋಗೆ ಎಷ್ಟು ವ್ಯೂಸ್ ಹೋಗ್ಬೇಕು ನಿಮ್ಗೆ? ನಿಮ್ಮ ಫಸ್ಟ್ ವಿಡಿಯೋ 1000, 1000 ವ್ಯೂಸ್, 1000 ವ್ಯೂಸ್ ಹೋದ್ರೆ ನೆಕ್ಸ್ಟ್ ವಿಡಿಯೋ ಮಾಡ್ತೀಯಾ, ಸ್ಟಾಪ್ ಮಾಡ್ತೀಯಾ?
ಗೊತ್ತಿಲ್ಲ, ಫಸ್ಟ್ ವಿಡಿಯೋ ನೋಡೋಣ. 1000 ಆದ್ರೆ ಹಾಕತ್ ಅನ್ಕಂಡಿ.
100 ವ್ಯೂಸ್ ಬರ್ಲಿ, ಸತತವಾಗಿ ಅಪ್ಲೋಡ್ ಮಾಡಿ ಸಪೋರ್ಟ್ ಮಾಡ್ತಾರೆ.
ನೆಕ್ಸ್ಟ್ ವಿಡಿಯೋ ಮಾಡೇ ಮಾಡ್ತೀನಿ. Never give up. Bye.